ದೊಡ್ಡಮ್ಮ ಅಜ್ಜಿ
ಈ ಮೂರು ತಂಟೆ ಕಟ್ಟು ಹಂಗೆ ತುದಿಗೆ.
ಕಂಕಣ ಕಟ್ತೀವಲ್ಲ ಈಗ ಮೂರು ಸೇರ್ಸಿ ಕಟ್ಬಿಡ ಅಲ್ಲಿ.
ಹ್ಞೂ
ವಿಡಿಯೋ ಹಾಯ್ ಮಾಡ್ರಿ ದೊಡ್ಡಮ್ಮ.
ಹ್ಞೂ ಹಾಂ.
ಎಲ್ಲ ಆ ಒಂದು ಸುತ್ತರ್ಕಂದ್ರೆ ಏನು ಮಾಡ್ತೀವಿ ಅಲ್ಲಿ.
ಈ ಪೂಜೆ ಸಾಮಾನು ಗಂಟು ಅದ್ರಾಗೆ ತಗಂತ
ಹಾಯ್ ಮಾಡ್ರಿ, ಹಾಯ್ ಮಾಡಮ್ಮ.
ಆಮೇಲೆ ಎಲ್ಲಿ ತಕ್ಕೊಡ್ತೀನಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ ಸ್ನೇಹಿತರೆ. ಇವತ್ತು ನಾನು ಭೂಮಿ ಹುಣ್ಣಿಮೆಯ ಒಂದು ವಿಡಿಯೋ ಹಾಕ್ತಾಯಿದ್ದೀನಿ. ಕ್ಷಮೆ ಇರಲಿ ಇಷ್ಟು ದಿನ ವಿಡಿಯೋ ಹಾಕದೇ ಇರೋದಕ್ಕೆ. ನನ್ನದೇ ಆದಂತಹ ಒಂದು ಬ್ಯುಸಿ ಹೋಟೆಲ್ ಕೆಲಸ, ವಾತಾವರಣಗಳು ನಿಮ್ಮ ಹತ್ರ ನಾನೆಲ್ಲ ಶೇರ್ ಮಾಡಿರ್ತೀನಿ, ಯಾವುದನ್ನು ನಾನು ಮುಚ್ಚುಮರೆ ಮಾಡಿಲ್ಲ. ಇಷ್ಟು ದಿನ ನಾನು ವಿಡಿಯೋ ಹಾಕದೇ ಇರೋದಕ್ಕೆ ನನ್ನ ಆರೋಗ್ಯ ಸಮಸ್ಯೆನೂ ಕೂಡ ಒಂದಿದೆ. ಆದರೆ ನನಗೆ ತುಂಬ ಸ್ವಲ್ಪ ಕೆಲಸಗಳ ಒತ್ತಡದಿಂದ ನಾನು ವಿಡಿಯೋ ಹಾಕೋಕ್ಕಾಗಿರಲಿಲ್ಲ. ಇವತ್ತು ನಾನು ಭೂಮಿ ಹುಣ್ಣಿಮೆಯ ಒಂದು ವಿಡಿಯೋ ಹಾಕ್ತಾಯಿದ್ದೀನಿ. ನಾನು ಲೈವ್ ಕೂಡ ಮಾಡಿದ್ದೆ. ಇವತ್ತು ನಾನು ವಿಡಿಯೋ ಮಾಡಿ ಮಾಡಿದ್ದನ್ನ ನಾನು ಬಿಡಬಾರ್ದು, ಯೂಟ್ಯೂಬಿಗೆ ಹಾಕಬೇಕು. ನಾವು ಯಾವುದೇ ಒಂದು ಕಂಟೆಂಟನ್ನು ಮಾಡಿದಾಗ ನಾವು ಅದನ್ನ ಯೂಟ್ಯೂಬಿಗೆ ಹಾಕಿದಾಗ ಮಾತ್ರ ನಮಗೆ ಯಾವುದೇ ಒಂದು ಒಂದು ಯೂಟ್ಯೂಬರ್ ಅನ್ನೋ ಒಂದು ಕಾರಣ ಏನಪ್ಪ ಅಂದರೆ, ಈ ವಿಡಿಯೋ ಹಾಕದೆ ನಾವು ಸುಮ್ಮನೆ ಯೂಟ್ಯೂಬರ್ ಆಗಲ್ಲ. ಹಾಗಾಗಿ ನಾವು ಒಂದು ಯೂಟ್ಯೂಬಿಗೆ ವೀಡಿಯೋಸನ್ನು ಹಾಕಲೇಬೇಕಾಗುತ್ತೆ. ನಾನಿವತ್ತು ತುಂಬ ಸಿಂಪಲ್ಲಾಗಿ ಒಂದು ಭೂಮಿ ಹುಣ್ಣಿಮೆ ಶಾಸ್ತ್ರನ, ಪೂಜೆಯನ್ನು ಹಿಂದಿನಿಂದ ನಮ್ಮ ಗುರು ಪರಂಪರೆ, ಗುರು ಹಿರಿಯರು ನಡೆಸ್ಕೊಂಬಂದಿರೋ ಅಂಥ ಒಂದು ಪೂಜೆನ ನಿಮ್ಮ ಹತ್ರ ನಾನು ಶೇರ್ ಮಾಡ್ತಾಯಿದ್ದೀನಿ ಇವತ್ತು. ಇದು ನಮ್ಮ ಅಪ್ಪ ಅಮ್ಮನ ಒಂದು ಹೊಲ. ಇದು ಅಪ್ಪ ಅಮ್ಮ ಇಲ್ಲ ಇವಾಗ, ನನಗೆ ಯಾರು ಅಣ್ಣ ತಮ್ಮಂದರು ಯಾರೂ ಇಲ್ಲ. ನಾನು ಒಬ್ಬಳೇ ಮಗಳಾಗಿರೋದ್ರಿಂದ ನಾನು ಪೂಜೆಯನ್ನು ಇದನ್ನ ಮಾಡಲೇಬೇಕು, ಮಾಡ್ತೀನಿ. ಒಬ್ಬಳೇ ಆದರೂ ನಾನು ಮಾಡ್ಕೊಂಡು ಹೋಗ್ತೀನಿ ಸ್ನೇಹಿತರೆ. ಹೀಗೆ ನಡೆಸ್ಕೊಂಬರ್ತೀನಿ ಅಂತ ನಾನು ಯಾವುದನ್ನು ಹೇಳಲ್ಲ, ಆದರೆ ಪೂಜೆ ಮಾತ್ರ ನಾನು ಬಿಡೋದಿಲ್ಲ. ನಾನು ಒಬ್ಬಳೇ ಆದರೂ ಅದನ್ನು ಮುಗಿಸ್ಕೊಂಡು ನಾನು ಹೋಗ್ತೀನಿ. ಈಗ ಈ ಸಲ ನನಗೆಲ್ಲರೂ ಸಿಕ್ಕರು. ನಮ್ಮ ಯಲ್ಲಮ್ಮ ಅವರು ತುಂಬ ಆಸೆ ಪಟ್ಟಿದ್ದರು ನಮ್ಮ ಹೊಲಕ್ಕೆ ಬರೋಕ್ಕೆ. ಅವರು ಮೊದಲನೇ ವರ್ಷವೂ ಕೇಳಿದರು, ಎರಡನೇ ವರ್ಷವೂ ನಾನು ಬರಬೇಕು, ನಿಮ್ಮ ಹೊಲ ತೋರಿಸ್ಬೇಕು, ನೀನು ನನಗೆ ಪೂಜೆ ಮಾಡು, ಪೂಜೆ ಮಾಡಿದಾಗ ಕರಿಯಮ್ಮ ಅಂತ ಹೇಳಿದರು. ಕಾರಣಾಂತರಗಳಿಂದ ನಾನು ಸಹ ಕರೆಯೋಕ್ಕಾಗಿರಲಿಲ್ಲ, ಅವರು ಸಹ ಬರೋಕ್ಕಾಗಿರಲಿಲ್ಲ. ಹೋದ ವರ್ಷ ತುಂಬ ಮಳೆ ಇರೋದ್ರಿಂದ ಯಾರೂ ಸುಮಾರು ಜನ ಯಾರೂ ಭೂಮಿ ಹುಣ್ಣಿಮೆ ಮಾಡಿಲ್ಲ ಅನ್ಕೊತೀನಿ. ಮಾಡಿದ್ರೂ ಸಹ ಮನೆಯಲ್ಲೇ ಮಾಡಿರ್ತಾರೆ ಪೂಜೆ ಮಾಡಿ, ಹೊಲದಲ್ಲಿ ಯಾರೂ ಬಂದಿಲ್ಲ. ನಾನಾದರೂ ಹೋದ ವರ್ಷ ಹೊಲಕ್ಕೆ ಬಂದು ನಾನು ಪೂಜೆ ಮಾಡ್ಕೊಂಡು ಹೋಗಿದ್ದೆ. ಈಗ ನನ್ನ ಸ್ನೇಹಿತೆ ಯಶೋಧ, ನಾನು, ನಮ್ಮ ಯಲ್ಲಮ್ಮವರು ಮತ್ತು ನಮ್ಮ ವಿಶಾಲಮ್ಮ, ಶಶಮ್ಮ ಎಲ್ಲ, ನನ್ನ ಮಗ, ನನ್ನ ಮಗನ ಫ್ರೆಂಡು, ನಮ್ಮ ಯಶೋಧನ ಮಗಳು ಎಲ್ಲರೂ ಬಂದ್ವಿ ಸ್ನೇಹಿತರೆ. ಬಂದು ಈಗ ಪೂಜೆಗೆ ರೆಡಿ ಮಾಡ್ಕೊತಿದ್ದೀವಿ. ಫಸ್ಟು ನಾವು ಕಣ್ಣ ಕಂಕಣನ ಕಟ್ತಾಯಿದ್ದೀವಿ.
ಭತ್ತದ ಒಂದು ತೆನೆ ಏನಿದೆ ಅದು ಮೂರು ಸೇರಿಸಿ ನಾವು ದೊಡ್ಡ ಕಂಕಣ ಮಾಡಬೇಕು. ಅದಕ್ಕೆ ಕೆಳಗೆ ಮತ್ತೆ ನಾವು ಹೊಳೆ ಇರೋ ನಮ್ಮ ಹೊಲ, ನಮ್ಮ ಒಂದು ಹೊಲ ಗದ್ದೆ ಹೆಂಗಿದೆ ಇದು ಅಂದರೆ ಮೇಲೇನೂ ನೀರು ಬರುತ್ತೆ, ಕೆಳಗೂ ನೀರಿದೆ, ಹೊಳೆ ನೀರು. ಹಂಗಾಗಿ ನಾವು ನೀರನ್ನು ತುಂಬ್ಕೊಳ್ತೀವಿ, ಅಲ್ಲೇ ನೀರು ತುಂಬಿಕೊಂಡು ನಾವು ಪೂಜೆಯನ್ನು ಮಾಡ್ತೀವಿ. ತುಂಬ ಚೆನ್ನಾಗಿದೆ ನೀರು ಇಲ್ಲಿ. ಹಂಗಾಗಿ ನಾವು ಯಾವುದೇ ನೀರನ್ನು ಇಲ್ಲಿ ತಂದಿಲ್ಲ ಈ ಸಲ. ಈ ನೀರಲ್ಲೇ ನಾವು ತುಂಬ ಶ್ರೇಷ್ಠ, ಹೊಳೆ ನೀರು ತುಂಬ ಶ್ರೇಷ್ಠ ಅಲ್ವಾ ಪೂಜೆ ಮಾಡಲಿಕ್ಕೆ. ಹಾಗಾಗಿ ಹೊಳೆ ನೀರಲ್ಲೇ ಇವತ್ತು ಗಂಗೆಯನ್ನು ತಂದು ಪ್ರತಿಷ್ಠಾಪನೆ ಮಾಡಿ ಪೂಜೆಯನ್ನು ಮಾಡ್ತಾಯಿದ್ವಿ. ಭೂಮಿ ತಾಯಿಯ ಒಂದು ಪೂಜೆಗೆ ನೀವೆಲ್ಲ ಬನ್ನಿ ಅಂತ ನಾನು ವಿಡಿಯೋ ಮೂಲಕನೇ ಕರಿತಾ ಇದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದ, ಸಹಕಾರ ಒಂದು ಎಲ್ಲರಿಗೂ, ಎಲ್ಲ ಯೂಟ್ಯೂಬರ್ಸ್ಗೂ ಇರಬೇಕು. ಯಾಕೆಂದರೆ ಯಾವುದೇ ಯೂಟ್ಯೂಬರ್ಸ್ ಬೆಳಿಬೇಕು ಅಂದರೆ ಅವರ ಒಂದು ವಿಡಿಯೋ ಅವರು ನೋಡೋದ್ರಿಂದನೇ, ನೀವು ನೋಡೋದ್ರಿಂದನೇ ಅವರ ಒಂದು ಯೂಟ್ಯೂಬ್ ಚಾನಲ್ ಬೆಳೆಯೋದು. ಹಾಗಾಗಿ ನಿಮ್ಮ ಆಶೀರ್ವಾದ ತುಂಬ ಮುಖ್ಯ ಎಲ್ಲ ಯೂಟ್ಯೂಬರ್ಸ್ಗೂ, ನನಗೂ ಸಹ. ಹಾಗಾಗಿ ನಾನು ಒಂದು ಈ ವಿಡಿಯೋನ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಇಲ್ಲಿ ಕಂಕಣ ಕಟ್ಕೊಂಡ್ವಿ, ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡ್ತಾಯಿದ್ದಾರೆ. ನಾವು ಅಡುಗೆ ಮಾಡೋಕ್ಕೆ ಸುಮಾರು ಹೊತ್ತಾಗ್ಬಿಡ್ತು ಈ ಸಲ. ಯಾಕೆಂದರೆ ನಮ್ಮದು ವೆರೈಟೀಸ್ ಅಡುಗೆ ಜಾಸ್ತಿ ಇತ್ತು ಈ ಸಲ ನಮಗೆ. ದೊಣ್ಣ ಮೆಣಸಿನ್ಕಾಯಿ ಅಂತಾರೆ ನಮ್ಮ ಕಡೆ, ಕ್ಯಾಪ್ಸಿಕಮ್ ಅಂದರೆ ಅದಲ್ಲ, ದೊಣ್ಣ ಮೆಣಸಿನ್ಕಾಯಿ ಮತ್ತು ಹೀರೆಕಾಯಿ ಪಲ್ಯ ಮಾಡಿದ್ವಿ ನಾವು ಈ ಸಲ ಜೋಳದ ರೊಟ್ಟಿಗೆ. ಜೊತೆಗೆ ಮತ್ತು ಮಾಮೂಲಿ ಬುತ್ತಿ, ಕೆಂಪು ಚಟ್ನಿ, ಚಟ್ನಿ ಪುಡಿ. ಈ ಸಲ ಹೋಳಿಗೆಯನ್ನು ಮಾಡಿದ್ವಿ ನಾವು. ಹಾಗಾಗಿ ಹೋಳಿಗೆ, ಹೆಸರುಬೇಳೆ ಪಾಯಸ, ಕೋಸಂಬರಿ, ಮತ್ತು ಉಪ್ಪಿನಕಾಯಿ, ಚಿತ್ರಾನ್ನ, ತುಂಬ ವೆರೈಟೀಸ್ ವೆರೈಟೀಸ್ ಅಡುಗೆ ಇತ್ತು ಈ ಸಲ ನಮಗೆ. ಹಾಗಾಗಿ ನಾವು ಅಡುಗೆ ಮಾಡೋದು ಸುಮಾರು ಟೈಮ್ ಹಿಡಿದ್ಬಿಡ್ತು ಸ್ನೇಹಿತರೆ. ಹಾಗಾಗಿ ನಾನು ನಮ್ಮ ಶಶಮ್ಮ ಮಾಡಿದ್ವಿ ಇಬ್ಬರು ಅಡುಗೆನ ಅಷ್ಟೇ. ಯಶೋಧ ಅವಳು ಇಲ್ಲೇ ಇದ್ಲು ಅವ್ರೂರಲ್ಲಿ. ಕೊನೆಗೆ ಬರ್ಬೇಕಾದ್ರೆ ಅವ್ರೂರ ಮೇಲೆ ಬರ್ಬೇಕು ನಾನು. ಹಂಗಾಗಿ ಅವ್ರ ಊರಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಅವ್ರ ಮನೆ ಹತ್ರನೇ ಕಾಯ್ತಾಯಿದ್ಲು. ಹಂಗಾಗಿ ಅಲ್ಲಿಂದ ಕರ್ಕೊಂಬಂದಿದ್ದಷ್ಟೇ. ನಾನು ನಮ್ಮ ಶಶಮ್ಮ ಸೇರಿ ಅಡುಗೆನ ಮಾಡಿರೋ ಅಂಥದ್ದು. ಇವರೆಲ್ಲ ಮಧ್ಯಾಹ್ನ ಬಂದಿರೋ ಅಂಥದ್ದು ಪೂಜೆಗೆ. ಸುಮಾರು ಟೈಮ್ ಆಗಿಬಿಡ್ತು. ಈಗ ನಾನು ಬೇರೆಯವ್ರನ್ನೆಲ್ಲ ಕರಿಬೋದು, ಆದರೆ ನಾನು ಯಾವ ಟೈಮಿಗೆ ಮಾಡ್ತೀನಿ ಅಂತ ನನಗೆ ಗೊತ್ತಿರಲ್ಲ. ಹಂಗಾಗಿ ಅವರೆಲ್ಲ ಪಾಪ ನನಗೋಸ್ಕರ ಅವ್ರು ವೆಯ್ಟ್ ಮಾಡಿ ಉಪವಾಸ ಇದ್ದು ಅವರನ್ನು ನಾನು ವೆಯ್ಟ್ ಮಾಡಿಸೋದು ತಪ್ಪಾಗುತ್ತೆ. ಹಂಗಾಗಿ ನಾನು ಯಾವ ಟೈಮಿಗೆ ಬರ್ತೀನಿ ಅಂತ ನನಗೆ ಗೊತ್ತಿಲ್ಲ. ಈ ಸಲ ಹಂಗಾಗ್ಬಿಡ್ತು. ನಾನು ಬಂದಿದ್ದೆ ಇಲ್ಲಿಗೆ ಸುಮಾರು ಎರಡು ಗಂಟೆ ಆಗಿತ್ತು. ಅಲ್ಲೇ ಊಟದ ಟೈಮೇ ಮುಗ್ದೋಗಿತ್ತು. ಅವ್ರಿಗೆಲ್ಲ ನಾನು ಕಾಯಿಸಿದ್ದೀನಿ ಸುಮಾರು ನನ್ನ ಫ್ರೆಂಡ್ಸ್ಗೆಲ್ಲ. ಹಂಗಾಗಿ ಈಗ ಅವರು ಇಲ್ಲ ನಾವು ಪೂಜೆಗೆ ಬಂದೇ ಬರ್ತೀವಿ, ನೀನು ಎಷ್ಟೊತ್ತಾದರೂ ಪರವಾಗಿಲ್ಲ ಬಾ ನಾವು ಬರ್ತೀವಿ ಅಂತ ಅಂದರು. ಹಾಗಾಗಿ ನನ್ನನ್ನು ಯಾರು ಪ್ರೀತಿಸ್ತಾರೋ, ನನ್ನನ್ನು ಯಾರು ನನಗೆ ಕಾಯ್ತಾರೋ ಅವರು ನನಗೆ ತುಂಬ ಇಂಪಾರ್ಟೆಂಟು. ಹಾಗಾಗಿ ಅವರು ನನಗೋಸ್ಕರ ಅವರೆಲ್ಲ ವೆಯ್ಟ್ ಮಾಡ್ತೀವಿ ಬಾ ನೀನು ಅಂತ ಕರೆದಿದ್ದಕ್ಕೆ ಬಂದೆ. ಬಂದು ಮಾಡಿದೆ. ಅವರು ಸಹ ಸಪೋರ್ಟ್ ಮಾಡಿದ್ರು ನನಗೆ. ಅವ್ರು ನೋಡು ಒಬ್ಬರು ಕಂಕಣ, ಒಬ್ರು ನೋಡಿರಿ ಒಬ್ಬರು ಕಂಕಣ ಕಟ್ತಾಯಿದ್ದಾರೆ, ಒಬ್ಬರು ಕಳಸ ಕಟ್ತಾಯಿದ್ದಾರೆ. ನಾನೀಗ ಗಣೇಶನ ಮಾಡ್ಕೊತಾ ಇದ್ದೀನಿ ವೀಳ್ಯದೆಲೆಯಲ್ಲಿ ಅರಿಶಿಣದ ಪುಡಿಯಲ್ಲಿ ಗಣೇಶನ ಮಾಡಿಕೊಂಡು ಐದು ಗರಿಕೆಯನ್ನು ಏರಿಸ್ಬಿಟ್ಟು ಅಂದ ಅಂದರೆ ತಲೆ ಮೇಲೆ ಐದು ಗರಿಕೆಯನ್ನು ಇಟ್ಟು ನಾವು ಗಣೇಶನ ಪೂಜೆ ಮಾಡ್ತೀವಿ. ಅದೇ ಗಣೇಶನ ಗರಿಕೆ ಇಲ್ಲ ಅಂದರೆ ಗೌರಿ ಅಂತ ಅಂದ್ಕೊತೀವಿ ನಾವು. ಯಾಕೆಂದರೆ ಬರೀ ಅರಿಶಿಣದಲ್ಲೇ ಆ ಥರ ಮಾಡಿದಾಗ ಗೌರಿ ಆಗುತ್ತೆ, ಮೇಲೆ ಗರಿಕೆ ಇಟ್ಟರೆ ಮಾತ್ರ ಗಣೇಶ ಆಗುತ್ತೆ. ಈ ಥರ ನಾವು ಮಾಡ್ಕೊತ ಬಂದಿರೋದು. ನಮ್ಮ ತಾಯಿ ಮನೆಯಲ್ಲೂ ನಮ್ಮ ಅಮ್ಮರ ಮನೆಯಲ್ಲೂ ಅವರು ಯಾವಾಗಲೂ ಬಿಟ್ಟಿಲ್ಲ ಇದನ್ನ. ಎಷ್ಟೇ ವರ್ಷದಿಂದನೂ ಅವರು ತುಂಬ ಫಾಲೋ ಮಾಡ್ತಾಯಿದ್ರು ನಮ್ಮ ತವ್ರ ಮನೆ ಕಡೆ. ಇಲ್ಲಿ ನಾನು ನನಗೆ ನನ್ನ ಕೈಲಾದಾಗ ನಾನು ಇದನ್ನು ಈ ಪೂಜೆ ಮಾತ್ರ ನನಗೆ ಬಿಡೋಕ್ಕೆ ಮನಸ್ಸಾಗೋದಿಲ್ಲ. ಹಂಗಾಗಿ ನಮ್ಮ ಅಮ್ಮ ಅವರೆಲ್ಲ ಮಾಡ್ತಾಯಿದ್ರಲ್ವ, ನಾನು ನಡೆಸ್ಕೊಂಡು ಬರ್ತಾಯಿದ್ದೀನಿ. ನೀವು ಆ ವಿಡಿಯೋದಲ್ಲಿ ನನ್ನ ಒಂದು ಈ ಒಂದು ಪೂಜೆಗೆ ನೀವು ಸಹ ನಿಮ್ಮ ಒಂದು ಬೆಂಬಲ ಇರಲಿ ಅಂತ ಕೇಳ್ಕೊತೀನಿ. ಕಳಸ ಕಂಕಣ ಎಲ್ಲ ಕಟ್ಕೊಂಡ್ಬಿಟ್ಟು ನಾವು ತುಂಬಿದ ಒಂದು ಕಲಶದ ಮೇಲೆ ಐದು ವೀಳ್ಯದೆಲೆ ಇಟ್ಬಿಟ್ಟು ಆ ತಾಯಿಗೆ ನಾವು ಅರಿಶಿಣ, ಕುಂಕುಮ, ಗಂಧ, ಅಕ್ಷತೆಗಳನ್ನು ಏರಿಸಿ ಪೂಜೆಯನ್ನು ಮಾಡಬೇಕಾಗತ್ತೆ. ನಾವಿಲ್ಲಿ ಸ್ಯಾರಿಯನ್ನು ನಾನು ಈ ಸಲ ಮಿಶೋದಲ್ಲಿ ತೊಗೊಂಡಿದ್ದೆ. ಹೋದ ವರ್ಷವೂ ನಾನು ಮಿಶೋದಲ್ಲಿ ಸ್ಯಾರಿ ತೊಗೊಂಡಿದ್ದೆ, ಈ ವರ್ಷವೂ ಸಹ ನಾನು ಮಿಶೋದಲ್ಲಿ ಸ್ಯಾರಿ ತೊಗೊಂಡಿದ್ದೆ. ಅದೇ ಸ್ಯಾರಿಯನ್ನು ನಾನು ಇಲ್ಲಿ ಏರಿಸಿದ್ದೀನಿ ಈ ಸಲ. ಇವರಿಗೆಲ್ಲ ನಾನು ಸ್ಯಾರಿ ಕೊಡಿಸ್ಬೇಕು ಅಂತ ಇತ್ತು. ಆಮೇಲೆ ಯಶೋದಾಗೂ ಸಹ ಸ್ಯಾರಿ ತಂದು ಕೊಟ್ಟಿದ್ದೀನಿ ಅವಳಿಗೆ. ಅಮ್ಮನವ್ರಿಗೂ ಸಹ ನಾನು ಅವ್ರಿಗೆ ಹಿರಿಯರ ಪೂಜೆಗೆ ಏರಿಸ್ತೀನಿ ಅಂತ ಹೇಳಿದ್ದು ಅಮ್ಮರು. ಹಾಗಾಗಿ ಅವ್ರಿಗೆ ನಾನು ಹಿರಿಯರ ಪೂಜೆಗೆ ಸ್ಯಾರಿಯನ್ನು ಕೊಡ್ತಾಯಿದ್ದೀನಿ. ಈ ಸಲ ನನಗೆ ಒಂದು ಏನೋ ಆಸೆ ಇತ್ತು, ಇನ್ನೊಂದಿಬ್ಬರು ಮೆಂಬರ್ಗೆ ಕೊಡಬೇಕು ನಾನು, ಅವರು ಬಂದಿಲ್ಲ. ಅವರು ಅವ್ರಿಗೆ ನಾನು ಮನೆಯಲ್ಲೇ ಹೋಗಿ ಕೊಡ್ತೀನಿ. ನೆಕ್ಸ್ಟು ನಮ್ಮ ಒಂದಿಬ್ಬರು ದೊಡ್ಡವರು ನಮ್ಮ ಫ್ಯಾಮಿಲಿಗೆ, ನಮ್ಮ ಅಕ್ಕಂದರು, ಅವರಿಗೆ ನಾನು ಕೊಡಬೇಕು. ಅವ್ರಿಗೆ ಅವರು ನಮ್ಮ ಅಮ್ಮನ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ನಮ್ಮ ಅಪ್ಪಾಜಿ ನಮ್ಮ ಅಮ್ಮನ. ಹಾಗಾಗಿ ನಮ್ಮ ಅಕ್ಕಂದ್ರಿಬ್ಬರಿಗೂ ನಾನು ಸ್ಯಾರಿ ಕೊಡಬೇಕು ಅವ್ರಿಗೆ, ಅವ್ರಿಗೆ ಮನೆಯಲ್ಲೇ ಹೋಗಿ ಕೊಡ್ತೀನಿ. ಇಲ್ಲಿ ಮಾತ್ರ ನಾನು ಸಿಂಪಲ್ಲಾಗಿ ಇವತ್ತು ಪೂಜೆ ಮುಗಿಸ್ಕೊಂಡು ಹೋಗ್ತಾಯಿದ್ದೀನಿ. ಸ್ನೇಹಿತರೆ, ಈಗ ಪೂಜೆ ಎಲ್ಲ ಮುಗೀತು. ಸ್ವಲ್ಪ ಸ್ವಲ್ಪ ಅದರಲ್ಲಿದ್ದೀವಿ. ಈಗ ಹಾಡು ಹೇಳ್ತಾಯಿದ್ರು ನಮ್ಮ ವಿಶಾಲಮ್ಮರು, ತುಂಬ ಚೆನ್ನಾಗಿ ಹಾಡು ಹೇಳ್ತಾರೆ ಅವರು. ದೇವಿ ಮುಂದೆ ಹಾಡನ್ನು ಹೇಳ್ತಾಯಿದ್ರು, ಅಮ್ಮನ ಮುಂದೆ. ತುಂಬ ಖುಷಿ ಆಗುತ್ತೆ ನನಗೆ ಇವರೆಲ್ಲ ಬಂದಿದ್ದು. ನನಗೆ ನಾವು ಬರ್ತೀವಿ ಬಾರಮ್ಮ ಮಾಡ್ಕೊಂಡು ಬರೋಣ ಅಂತ ಅವ್ರು ಧೈರ್ಯ ಕೊಟ್ಟಿದ್ದಕ್ಕೆ ಬಂದೆ. ಇಷ್ಟು ದೊಡ್ಡದಾಗಿ ನಾನು ಮಾಡ್ತೀನಿ ಅಂತ ಈ ಸಲ ಅಂದ್ಕೊಂಡಿರಲಿಲ್ಲ. ಯಾಕೆಂದರೆ ಜನ ಬಂದಾಗ ನಮಗೆ ಖುಷಿ ಆಗುತ್ತೆ, ಯಾರೇ ಆಗಲಿ. ನಾವು ನಾವೇ ಹೋಗಿ ಮಾಡ್ಕೊಂಬರೋದ್ರಲ್ಲಿ ಯಾವ ಅರ್ಥನೂ ಇಲ್ಲ. ಯಾವುದೇ ಹಬ್ಬ ಆಗಿರ್ಬೋದು, ಯಾವುದೇ ಪೂಜೆ ಆಗಿರ್ಬೋದು, ಯಾವುದೇ ಮನೆಯಲ್ಲಿ ಯಾವುದೇ ಕಾರ್ಯಕ್ರಮಗಳಾಗಿದ್ದರೂ ಅಷ್ಟೇ, ಜನಗಳು ಬಂದಷ್ಟು ಸಂತೋಷ ಆಗುತ್ತೆ. ಆದರೆ ಮಾಡೋರು ಇರಬೇಕು ಸ್ನೇಹಿತರೆ. ಒಬ್ಬರ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಮಾಡ್ಕೊಂಡು ನಾವು ಬಂದ್ವಿ. ಅದರಲ್ಲೂ ತುಂಬ ನಾವು ಈ ಸಲ ಮಾಡಿದ್ದೀವಿ. ನಮ್ಮ ಹೋಟೆಲ್ ಸ್ಟಾಫ್ಗೂ ಸಹ ನಾವು ಮಾಡಿದ್ವಿ ಈ ಸಲ. ಅಲ್ಲೂ ಒಂದು ಹತ್ತು ಹದಿಮೂರು ಜನ, ಅವ್ರಿಗೂ ಊಟ ಆಗುತ್ತೆ, ನಮಗೂ ಸಹ ಎಲ್ಲರಿಗೂ ಊಟ ಆಗುತ್ತೆ ಅಂತೇಳಿ ನಾವು ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಲೆಕ್ಕದಲ್ಲಿ ನಾವು ಈ ಸಲ ಒಂದು ಭೂಮಿ ಹುಣ್ಣಿಮೆನ ನಾವು ಮಾಡಿರೋಂಥದ್ದು. ಅಡುಗೆ ಎಲ್ಲ ಎಲ್ಲರಿಗೂ ಸಫಿಷಿಯೆಂಟ್ ಆಯಿತು, ಎಲ್ಲರೂ ಇಷ್ಟಪಟ್ಟು ಊಟನ ಮಾಡಿದ್ದಾರೆ. ಹಾಗಾಗಿ ನಾನಿವಾಗ ಪೂಜೆಯನ್ನು ಮುಗಿಸಿ ಇವರೆಲ್ಲ ಒಂದು ವೀಳ್ಯದೆಲೆ ಕಂಕಣವನ್ನು ಕಟ್ಟಿ ಮತ್ತು ಆ ಅಡುಗೆ ಎಲ್ಲ ಜೋಡಿಸ್ಕೊಂಡು ಶಾ ಶಾಂತವಾಗಿ ಅವರೆಲ್ಲ ಪಾಪ ತುಂಬ ಸಹನೆಯಿಂದ ನನಗೆ ಸಹಕಾರ ಕೊಟ್ಟಿದ್ದಾರೆ. ತುಪ್ಪದ ಬತ್ತಿ ನಮ್ಮೆಲ್ಲಮ್ಮ ರೆಡಿ ಮಾಡಿಕೊಟ್ರು. ಎಲ್ಲ ಒಂದು ನೋಡಿರಿ ಫ್ರೆಂಡ್ಸ್, ಒಬ್ಬರು ಒಬ್ಬರು ಸಪೋರ್ಟ್ ಇಲ್ದಲೇ ಯಾವುದೂ ಆಗಲ್ಲ. ನನಗೂ ಅನಿಸುತ್ತೆ ಈಗೆಲ್ಲ ಈ ಥರ ನೋಡಿದಾಗ.
ದೊಡ್ಡ ದೊಡ್ಡವರು ತುಂಬ ದೊಡ್ಡದಾಗಿ ಮಾಡ್ತಾರೆ. ನನಗೆ ದೂರ, ನಮ್ಮದು ನಲ್ವತ್ತು ಕಿಲೋಮೀಟ್ರ್ ಆಗುತ್ತೆ ನಮಗೆ ಇಲ್ಲಿಂದ ಅಲ್ಲಿಗೆ ಹೋಗೋದಕ್ಕೆ, ಹೆಚ್ಚು ಕಡಿಮೆ ನಲ್ವತ್ತು ಕಿಲೋಮೀಟ್ರ್ ಅಂದ್ಕೊಳ್ರಿ. ನಾನು ಅಲ್ಲಿಂದ ಇಲ್ಲಿಗೆಲ್ಲ ತೊಗೊಂಡು ಬಂದು ನನ್ನ ಕೈಲಾದಷ್ಟು ಮಟ್ಟಿಗೆ ನಾನು ಮಾಡ್ತೀನಿ, ಮಾಡಬೇಕು ಅಂತಲೇ ನಾನು ಸಂಕಲ್ಪ ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ನಮ್ಮ ಗುರು ಹಿರಿಯರೆಲ್ಲ ನಡೆಸ್ಕೊಂಡು ಬಂದಿದ್ದಾರೆ ಇದನ್ನ, ಭೂಮಿ ಹುಣ್ಣಿಮೆನ. ನಮ್ಮ ಅಣ್ಣಂದರು, ನಮ್ಮ ದೊಡ್ಡಪ್ಪಂದರು ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು ಅವರು. ನನ್ನ ಕೈಲಾಗಿದ್ದ ಮಟ್ಟಿಗೆ ನಾನು ಮಾಡ್ತಾಯಿದ್ದೀನಿ. ಅಂದರೆ ದೊಡ್ಡಪ್ಪಂದರು ನಮ್ಮ ನಮ್ಮ ದೊಡ್ಡಪ್ಪಂದ್ರ ಮಕ್ಕಳು ಅವರೇ ನನಗೆ ಅಣ್ಣ, ಅಣ್ಣರು ಎಲ್ಲರೂ, ಅಕ್ಕ ಎಲ್ಲ. ಯಾಕೆಂದ್ರೆ ನನಗೆ ಯಾವುದೂ ಭಾವನೆಯೇ ಬಂದಿಲ್ಲ ಎಷ್ಟು ದಿವಸ ಆದ್ರೂ ನಾನು ಒಬ್ಬಳೇ ಮಗಳಾಗಿದ್ದೀನಿ ಅಂತ ನನಗೇನು ಅನಿಸೇ ಇಲ್ಲ ಯಾವಾಗಲೂ. ಯಾಕೆಂದರೆ ಅವ್ರ ಜೊತೆಗೆ ನಾವು ಇದ್ದಿದ್ದು, ಅವ್ರ ಜೊತೆಗೆ ಬೆಳೆದಿದ್ದಲ್ವ, ಹಾಗಾಗಿ ನನಗೆ ಜಾಯಿಂಟ್ ಫ್ಯಾಮಿಲಿ, ನಮ್ಮ ತಾಯಿ ತಂದೆ ಇದ್ದಿದ್ದು. ನನಗೆ ಯಾವತ್ತೂ ನಾನು ಒಬ್ಬಳೇ ಮಗಳು ಅಂತ ನನಗೆ ಅನಿಸೇ ಇಲ್ಲ. ಹಾಗಾಗಿ ಇವರೆಲ್ಲ ನನ್ನೊಂದು ಬಳಗ, ನನಗೆ ಇದು ಹಾಲ ಹಾಲಜ್ಜ ಕೊಟ್ಟಿರೋ ಬಳಗ ಇವರೆಲ್ಲ ನನಗೆ. ಈಗೇನು ನನ್ನ ಜೊತೆಗೆ ಇಲ್ಲಿ ಹೊಲದಲ್ಲಿದ್ದಾರೆ, ನಮ್ಮ ಹಾಲಜ್ಜ ನನಗೋಸ್ಕರ ಒಂದು ಕಳಿಸಿರೋರು ಅಂತ ಅನಿಸುತ್ತೆ. ಯಾಕೆಂದರೆ ಪ್ರತಿಯೊಂದು ಕಾರ್ಯಕ್ರಮ ಆಗಿರ್ಬೋದು, ಒಂದು ಗೃಹ ಪ್ರವೇಶ ಆಗಿರ್ಬೋದು, ನಮ್ಮ ಮನೇಲಿ ಏನೇ ಒಂದು ಕಾರ್ಯಕ್ರಮ ಆಗಿರ್ಬೋದು, ಇವರೆಲ್ಲ ನನಗೆ ಜೊತೆಗೆ ತುಂಬ ಸಪೋರ್ಟ್ ಮಾಡ್ತಾರೆ. ನನಗೆ ಏನೋ ಒಂದು ತೊಂದರೆ ಆಗಲಿಲ್ದಂಗೆ, ಯಾವುದೇ ಒಂದು ನೀವು ವಿಘ್ನ ಬರಲಿಲ್ದಂಗೆ ಇವರೆಲ್ಲ ನನಗೆ ಒಂದು ಬೆನ್ನಿಗೆ ನಿಂತ್ಕೊಂಡಿದ್ದು, ನೀನು ಆರಾಮಾಗಿರು ನಾವು ಮಾಡ್ತೀವಿ ಅಂತ ಹೇಳಿ ನನಗೆ ಒಂದು ಸಪೋರ್ಟ್ ಮಾಡ್ತಾರೆ. ಆ ಥರ ಜನಗಳು ಇವಾಗೆಲ್ಲ ಸಿಗಲ್ಲ ಸ್ನೇಹಿತರೆ. ಅದಕ್ಕೆ ನಾನು ಹೇಳ್ತೀನಿ, ಇವರೆಲ್ಲ ನನಗೆ ನಮ್ಮ ಹಾಲಜ್ಜ ಕೊಟ್ಟಿರೋ ಒಂದು ಬಳಗ ಇದು ನನಗೆ ಅಂತ ಹೇಳಿ ನಾನು ಖುಷಿ ಪಡ್ತೀನಿ. ಹಿಂಗೆ ಇರಲಿ ಕೊನೆ ತನಕ, ಹಾಲೇಶ್ವರರ ಒಂದು ಆಶೀರ್ವಾದ ನಮ್ಮ ಮೇಲೆ ಇರಲಿ, ನಿಮ್ಮ ಮೇಲೂ ಸಹ ಇರಲಿ. ಈಗ ನಾನು ಅಡುಗೆನ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಬಂದೆ. ಅವರೆಲ್ಲ ಮಾತಾಡ್ತಾ ಇರೋದನ್ನ ನಿಮಗೆ ಹಾಗೆ ವಿಡಿಯೋ ಹಾಕ್ತೀನಿ, ಕೇಳಿ.
ಯಶಮ್ಮ ಹುಷಾರಲ್ಲಿ ಹುಳ ಒಪ್ಪಡೆ.
ಸರಸ್ವತಿ ಕೊಡುಬೇಗ ದಿವ್ಯಮತೆ, ಜಗ ಜಗಿಸುವ ದಿವ್ಯ ಆಭರಣಗಳು, ಜಗ ಜಗಿಸುವ ದಿವ್ಯ ಆಭರಣಗಳು, ಸೊಗಸಿಲಿ ಧರಿಸುವ
ಅಕ್ಕ ಯಾವ ತಟ್ಟೆಗೆ?
ತಟ್ಟೆ ತಗೋ ಇಸ್ಕೊ.
ಆ
ನಗುವನ ದರುಶನ ಸೊಗಿಸಲಿದ.
ಬಾಳೆದೆಲೆ ಹಾಕ್ತೆ ಎಲ್ಲ ನೆನ್ನೆ ತಂದ.
ನಮ್ಗೆ ಜಾಗಿಲ್ಲ.
ಇಲ್ಲ ಕಣೆ.
ಮೊದಲು ಅನ್ನ ಮಾಡಬೇಕು.
ಅಲ್ಲ, ಫಸ್ಟ್ ಕೋಸಂಬರಿ ಹಾಕ್ಬೇಕು ಕಣೆ.
ಇಲ್ಲ, ಅನ್ನ ಹಾಕ್ಬೇಕು
ಅನ್ನ ಅಂತಾರೆ.
ಅನ್ನ ಹಾಕ್ಬೇಕಾ?
ಹಾಂ, ಅನ್ನ ಶಾಂತಿ ಆಗೋದು.
ಫಸ್ಟ್, ಅನ್ನನೇ ಸಾಲು.
ಈ ಬಾಕ್ಸಲ್ಲಿ ಬಾಕ್ಸ್ ಬಾಕ್ಸ್ ಎಲ್ಲಿ ಬಾಕ್ಸ್?
ಸಿಕ್ಕಿ ನನ್ನ ಮೊಬೈಲ್ ಕೊಡಮ್ಮ ಇಲ್ಲಿ.
ಅನ್ನದಲ್ಲಿ.
ಇದೆ ಇದೆ ಇದು ಅಮ್ಮ, ಅದು ಇದ್ರ ಕಳ್ಸಿದಾಗಮ್ಮ
ಅನ್ನ ಯಾವ್ದು?
ಹ್ಞೂ, ಕಟ್ಟು.
ನೋಡ್ ಕೈಲಿ.
ಅನ್ನ ಹಿಡ್ಕೊಳ್ಳಿ.
ಹ್ಞೂ ತಗೋ.
ಇಡ್ರಿ.
ಹಿಡ್ಕೊಳ್ಳುವ ಹಂಗೆ ಯಶೋದಮ್ಮರೇ ಎಡೆ ಕೊಟ್ರು.
ನಿಲ್ಲಪ್ಪ, ನಿಲ್ಲ ಚಿನ್ನು, ಇಟ್ಲ ಬಾರಪ್ಪ.
ಇದು ಹೆಂಗ್ ಮಾಡಕ್ ಗೊತ್ತಾಯ್ತ್ನಾ ಶಶಮ್ಮ? ಗಣಪತಿಗೆ ಒಂದು ಕೊಟ್ಬಿಡ್ರಿ ಹಂಗೆ.
ಇನ್ನೊಂದು ಮಾಡಕ್ಕ?
ಹಾಂ.
ಬರವ, ಹೆಂಗಸ್ತು ಬರವ.
ಇಲ್ಲಿ ಇಸ್ಕೊಂತೀನಿ. ಓ ಬಾಕ್ಸ್ ಖಾರ ಚಟ್ನಿ ಹಾಕ್ಬೇಕು.
ಬಾಕ್ಸ್
ಚಟ್ನಿ ಪುಡಿ ಖಾರ ಅಮ್ಮಗೆ ಭಾಳ ಇಷ್ಟ ಕಣವ ಅದು.
ಹ್ಮ್, ಇಲ್ಲಿ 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 ಇರ್ಬೇಕು ನೋಡಿ.
ದೇವಿಗೆ.
ಇದ್ರಾಗ ಎರಡು ಐತ್ ಕಣೆ, ಚಟ್ನಿ ಪುಡಿ ಖಾರ.
ಬೆಳಿಗ್ಗೆನೆ ಮಾಡಿದ್ವಿ ಕಷ್ಟಪಟ್ಟು. ರಾತ್ರಿ ಖಾರ ಚಟ್ನಿ ಮಾಡಿದೆ.
ವಿಶಾಲ ಮಾತಾಡ್ತೆ ಕೊಡ್ರಿ ಇಲ್ಲಿ.
ಪುಡಿ
ಹ್ಞೂ ತಗೊಳಪ್ಪ.
ಹುಷಾರ್ ಕಣೆ, ಶಿಕಾರ ಆಯ್ತದು.
ತೆಗೀರಿ, ಅನ್ನ ತೆಗೀರಿ ಹೇಳ್ತೀನಿ.
ಹ್ಞೂ.
ಪಿಂಕಿ, ನೀನು ಹಂಗೇನು ಮಾಡ್ಬೇಡ.
ತಗೊಳಪ್ಪ.
ಹ್ಞೂ, ಸಾಕು ಸಾಕು ಸಾಕು.
ಬಾಳೆದೆಲೆ ಹಾಕ್ಬೇಕು.
ಒಂದು ಗಣಪಗೆ ಒಂದು ಕೊಟ್ಬಿಡ್ರಿ ಫಸ್ಟ್. ಗಣಪತಿ ಮಾಡಿ ಅಮ್ಮಗೆ ಮಾಡೋಣ. ಅಮ್ಮಗೆ ಏನೇನು ಹಾಕಿದ್ದೀರ ಅದು ಗಣೇಶಿಗೆ ನೈವೇದ್ಯ ಮಾಡಿಬಿಟ್ರೆ ಆಗೋತದೆ. ಪಟ್ನ ಕೊಡಿ ಇಲ್ಲಿ ಒಂದು ಕಳಸ ಇದಾಗುತ್ತೆ.
ಅವ್ವ, ಮೊಸರನ್ನ ತಳಪ್ಪ.
ಎಲ್ಲ
ಈಗ ಶಶಿಕಲಾ ತಳಪ್ಪ.
ಉಡಿ ಉಡಿ ಮಾಡಕ್ಕೆ.
ಕಾಲು ಪೂರ್ತಿ ಒಳಗೆ ಹೋಗ್ತಾನೆ ಐತ್ ಕಾಲು.
ಅಲ್ಲ, ಉಡಿ ಮಾಡೋಣ.
ಒಳಗೆ. ಹಾಂ, ಹ್ಞೂ, ಎಲ್ಲರಿಗೂ ಕೊಡಮ್ಮ. ಈಗಲ್ಲ, ಫಸ್ಟ್ ಅವ ಎಡೆ ಮಾಡೋಣ, ನೈವೇದ್ಯ ಮಾಡೋಣ, ಪೂಜೆ ಮಾಡಿ ಆಮೇಲೆ ಕೊಡ. ಊಟ ಮಾಡಿದ ಮೇಲೆ ಉಡಿ ಕೊಡ್ಬೋದು ಬಿಡ.
ನೆರಳು ಬಂತಡಮ್ಮ.
ಹಾಂ.
ನೆರಳು.
ಹಾಂ, ನೋಡಿ, ಇನ್ನೂ ಚೆನ್ನಾಗತ್ತೆ.
ಏನವ್ವ?
ನೆರಳು.
ದೇವಿ.
ನಾಳೆಲ್ಲ? ಹ್ಞೂ.
ಅಲ್ಲಿ ಮೋಡ ಸೂರ್ಯನ್ ಮುಚ್ಕೊಂಡ.
ನಾವೆಲ್ಲ ಕಷ್ಟಪಟ್ಟು ಮಾಡ್ತಾ ಇದ್ ಕೆಸರನ್ನೇ ಕಾಲು ಸಿಕ್ಕಂದು.
ಇನ್ನೇನು ಬೇಡ.
ನಾನು ಸಿಕ್ಕಂಬಿಟ್ಟೀನಿ. ನಾನು ಅತ್ಲಾಗ ಒಂದು ಆ ಕಡೆ ಈ ಕಡೆ ಒಂದು ಕಾಲು ನೋಡಿ.
ಅಯ್ಯೋ.
ಹೋದ್ಸಲ ಇಲ್ಲಿಗೆ ಶಶಮ್ಮ ಕೇಳು.
ಹ್ಞೂ, ಅಯ್ಯೋ, ಉಗ್ದೆ.
ಮಳೆ ಬರ್ತಾನೆ ಸುಮ್ಮನೆ.
ಆ ಮಣ್ಣು
ಮಳೆಗೆ ಪೂಜೆ ಮಾಡಿದ್ವಿ.
ಮಗಳಿಗೆ ಕಷ್ಟ ಆಕತೆ. ಶಾರದಮ್ಮ ತಂದು ಕೊಡ್ತಿತ್ತು, ಎಲ್ಲ ತಂದೈತಿ ಈ ಸಲ.
ಓಂ ಭೂದೇವಿ ನಮಃ, ಓಂ ಗಂಗಾಮಾತೆ ನಮಃ, ಓಂ ಪಾರ್ವತಿ ಪರಮೇಶ್ವರ.
ತಲೆ ಗಣಪತಿ.
ತಾಯಿ.
ಕುಶಲಮ್ಮ, ಒಂಚೂರು ನೀರಿನ ಬಾಟ್ಲಿ ಕೊಡ್ರಿ.
ಗಣಪತಿಗೆ
ಇಲ್ಲಿ ಇಲ್ಲಿ ಇಲ್ಲೇ ಐತಲ್ಲ.
ಎಲ್ಲರನ್ನೂ ಹೊಟ್ಟೆ ಒಳಗೆ ಸೇರ್ಸ್ಕೊಂಡ್ಬಿಡ್ತಾರೆ ತಾಯಿ. ಎಲ್ಲರನ್ನೂ, ಯಾರನ್ನೂ ಬೇಡ ಅನ್ನಲ್ಲ, ಕೆಟ್ಟವ್ರನ್ನೂ ಬೇಡ ಅನ್ನಲ್ಲ, ಒಳ್ಳೆಯವ್ರನ್ನೂ ಬೇಡ ಅನ್ನಲ್ಲ, ಎಲ್ಲರನ್ನೂ ಮಡ್ಲಾಗ ಇಟ್ಕೊಂಡ್ಬಿಡ್ತಾರೆ.
ಕೆಲವು ಕಡೆ ಇನ್ನೂ ತುಂಬ ಗ್ರ್ಯಾಂಡಾಗಿ ತುಂಬ ಚೆನ್ನಾಗಿ ಮಾಡ್ತಾರೆ. ಇದು ನಮ್ಮ ಕಡೆ ಮಾಡೋ ಒಂದು ಪದ್ಧತಿ ಸ್ನೇಹಿತರೆ.
ಓಂ ನಮೋ ಶಕ್ತಾತ್ಮಿಕೆ ನಮೋ ನಿತ್ಯಾತ್ಮಿಕೆ ನಮೋ ಜ್ಞಾನಾತ್ಮಿಕೆ ನಮೋ ನಮೋ ದೇವಿ ಆದಿಶಕ್ತಿಯೇ ನಮಃ. ಓಂ ಮಹಿಷಾಸುರಮರ್ದಿನಿಯೇ ನಮಃ. ಪ್ರಕೃಷ್ಟ ಪಾಪನಾಶಾಯ ಪ್ರಕೃಷ್ಟ
ಹ್ಞೂ ನೋಡಿ ತಾಯಿ ನಮ್ಮವ್ವ ಹೆಂಗೆ ಇದು ಮಾಡಿದ್ಲು.
ಬಿಸಿಲ್ದು ಕಿರಣ ನೋಡಿ ಹೆಂಗಿರ್ತವೆ.
ಹ್ಞೂ
ಪ್ರದಕ್ಷಿಣಾಂ ಕರೋಮಿ ಪ್ರಸೀದ ಪರಮೇಶ್ವರಿ.
ದ ಅಜ್ಜಿ ನೀರು ಕೊಡ್ರಿ.
ಏನವ ಕೊಡವ
ಊಟ ಆತಲ್ಲ ಆಕಿಗೆ, ಶಾಂತಿ ಆಯ್ತು.
ಹ್ಞೂನವ್ವ.
ಇಲ್ಲಿ ಒಂದು ಚರಗ ಹಾಕೋದು ಅಂತ ಹೇಳ್ತಾರೆ ಸ್ನೇಹಿತರೆ. ಬಾಳೆಹಣ್ಣು, ಏನು ನೈವೇದ್ಯ ಮಾಡಿರ್ತೀವಿ, ಬೆಲ್ಲ, ಅನ್ನ, ಮೊಸರು, ಆ ದೇವರಿಗೆ ಎಲ್ಲ ಏನು ನಾವು ಮಾಡಿರ್ತೀವಲ್ವ ಅದನ್ನೆಲ್ಲ ನಾವು ಹೊಲಕ್ಕೆ ಚರಗ ಹಾಕೋದು ಅಂತ ಹೇಳ್ತಾರೆ. ಸುಮಾರು ಕಡೆ ಇದನ್ನ ನಡೆಸ್ಕೊಂಬರ್ತಾರೆ. ಈ ಕಡೆ ನನಗೆ ಗೊತ್ತಿಲ್ಲ, ಸಾರಿ ಅಂದರೆ ಕೆಲವರು ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ ನನಗೆ. ನಮ್ಮ ಮನೆ ಕಡೆ ಇದನ್ನ ಮಾಡ್ತಾರೆ. ಹಾಗಾಗಿ ನಾನು ನಿಮಗೆ ಈ ವಿಷಯನ ತಿಳಿಸ್ದೆ.
ನಮ್ಮವ್ವ ಕಾಪಾಡವ.
ಅಮ್ಮ ಇರಲಿ, ಅದು ಮನೆಗೆ ಒಯ್ಯೋಣ ಅಷ್ಟು ಸುಮ್ಮನೆ ಇದು ಮಾಡೋದು.
ಓಂ ತಸ್ಸ ಶ್ರೀ ನಾರಾಯಣನಿ ಪುರುಷೋತ್ತಮ ಗುರುನಿ ಸಿದ್ಧಬುದ್ಧನಿ ಸ್ಕಂದ ವಿನಾಯಕ ಸವಿತಾಪಾವಕನಿ ಮೇಲ್ ಬಾ.
ಬರ್ರಪ್ಪ ಒಂಚೂರು ಮುಂದೆ ಬರ್ರ, ಭಾಳ ಒಳ್ಳೆ ಟೈಮಿಗೆ ಬರ್ರ ಸಿದ್ದಿಂಗ.
ಅಮ್ಮ ಬಂದ್ರಲ್ಲಮ್ಮ,
ಅವನದು ಅಲ್ಲ ಇದು, ಇಲ್ಲಾಂದ್ರೆ ಶಾಂಭವಿ ಕೊಡ್ತೀವಿ.
ರುದ್ರಕೃಷ್ಣನೇ ರಾಮಕೃಷ್ಣನೇ ರೋಹಿಣಿ ವಾಸುದೇವಗ ವಿಶ್ವರೂಪನಿ ಚಿದಾನಂದ ಹರಿಣಿ
ಬಾರಪ್ಪ ಪೂಜೆ ಮಾಡು ದನು.
ಮಂಜುನಾಥ ಸ್ವಾಮಿ, ಅನ್ನಪೂರ್ಣೇಶ್ವರಿ, ಎಲ್ಲ ಅನ್ನಪೂರ್ಣೇಶ್ವರಿಗೆ ಹೋಗ್ಬೇಕು ಅಂತ ಇದೀವಿ.
ಅದ್ವಿತೀಯನೇ ಅಕಾಲ ನಿರ್ಭಯ ಆತ್ಮಲಿಂಗ ಶಂಕರ ಫಲಾರ ಫಲ್ಪರ
ಹೊರನಾಡಿಗೆ ಮಂಜುನಾಥಗೆ ಹೋಗ್ಬೇಕು.
ಪೂಜಾಯ
ಮಂಜುನಾಥ್ಗೊಂದು ಅವು ಹೋಗ್ಲೇಬೇಕಲ್ಲಿ, ಹತ್ರ ಅಲ್ಲೇ.
ವೇದಾಂತ ಪರುಷಾಯ ನಮಃ.
ಅವ ಗಂಡ ಹೆಂಡತಿ ಅವ್ರ ಹತ್ರ ಇರೋದ್ರಮ್ಮ ಅಲ್ಲಿ.
ಏನ್ರಿ, ಇನ್ನೊಂದು ನಾಲ್ಕು ಹೊಲ ತಗೊಳಂಗ ಆಗ್ಲಪ್ಪ.
ಹ್ಞೂ ಕೆಲವರು ಮನೆ ತಗೊಳಂಗಾಗ್ಲಿ ಅಂತಂದ್ರ ಅವಾಗ.
ತೋಟ ತೋಟ ಕಟ್ಟಂಗಾಗ್ಲವ ಅಂತ ನನ್ನ ಫ್ರೆಂಡ್ ನೋಡವ.
ಹಾಂ
ಬಾರಪ್ಪ ಇಲ್ಲ ಬಾರ
ನಾನು
ಬರ್ರಪ್ಪ, ಹೂವು ಹಾಕ್ಬರ್ರಿ ಅಮ್ಮಗೆ.
ಇಲ್ಲಿ.
ನನ್ನ ಫ್ರೆಂಡ್ ಜೊತೆ ನೀವು ಮುಂದಿನ ಇಷ್ಟೊತ್ತಿಗೆ ತೋಟ ಪೂಜೆ ಮಾಡಕ್ ಬರ್ಬೇಕು ತಾಯಿ ನಮ್ಮವ್ವ.
ಇಲ್ಲ ಹಿಂಗೆ ಇರ್ಲಿ ಬಿಡು. ಅಲ್ಲ ಅಲ್ಲಿ ಮುಂದೆ ತಿರ್ಗ್ಸಣಕ್ ಬರ್ಲಿಲ್ಲ ನಿಮಗೆ.
ನಡ್ಸ್ಕೊಡು ನೀನು ಅದೇ ಅಂತ ತೋರ್ಸು.
ಹ್ಞೂ ಅಯ್ಯಯ್ಯಪ್ಪ, ಈ ಹೊಲ ಎಲ್ಲ ಅವಳಿಗೆ ಏನು ಒಂದು ಒಂದೇನು ಕೂದಲು ಎಳೆನೂ ಕೊಡಲ್ಲ
ತಾಯಿ ನಮ್ಮವ್ವ ಕಾಪಾಡ.
ಎಳೆನೂ ಕೊಡ.
ಅವಳಿಗೆ ಅಂತಿದ್ರು ನನಗೆ. ಅಲ್ಲಿ ಚೆನ್ನಾಯ್ತು ಊಟ ಮಾಡಕ್ಕೆ.
ಈಗ ಊಟ ಎಲ್ಲಿ ಮಾಡಬೇಕು ಅಂತ ಯೋಚನೆ ಮಾಡ್ತಾಯಿದ್ದೀವಿ. ಸೈಡಿಗೆ ಆ ಕಡೆ ಕೂತ್ಕೊಳ್ಳೋಣ ಅಂತ, ಇಲ್ಲ ಇಲ್ಲಮ್ಮ ಅವ್ರು ಇಲ್ಲೇ ಕೂತ್ಕೊಳ್ಳೋಣ ಅಂತ, ಇವರೆಲ್ಲ ಇಲ್ಲೇ ಕೂತ್ಕೊಳ್ಳೋಣ ಊಟ ಮಾಡೋಕ್ಕೆ ಅಂತ, ನಾನು ಆ ಕಡೆ ಹೋಗ್ತೀನಿ ಅಂತ ನಾನು ಹಿಂಗೆ ಸುಮ್ಮನೆ ಮಾತಾಡ್ತಾ ಇದ್ದೀವಿ.
ಅಲ್ಲಿ ಬರ್ರಿ ಎಲ್ಲಾರು, ಅಲ್ಲಿ ಬರ್ರಿ ಶೇಷಮ್ಮ, ಫ್ರೀಯಾಗಿ ಕೂತ್ಕೊಂಡ ಬರ್ರಿ.
ಈ ರಬ್ಬರ್ ಆಮೇಲೆ ಕೊಡ್ರಿ, ಇಟ್ಕೊಳ್ಳಿ.
ಎಲ್ಲ ಅಡುಗೆ ತಂಬರ್ರಿ ಅಲ್ಲಿ ಕೂತ್ಕೊಂಡ.
ಬರ್ತದೆ.
ತಾಯೇ ಕರುಣಾಮಾಯೆ ಆನಂದ ಜ್ಯೋತಿಯು
ಅಮ್ಮ ಬಾರಮ್ಮ.
ಏ ಇಲ್ಲ ಕಟ್ಟೆ, ಇಲ್ಲಿ ಚೆನ್ನಾಗೈತೆ,
ನೀನಮ್ಮ, ನಿನ್ನನ್ನು ಕಾಣಲು ಬಂದೆವಮ್ಮ, ನಮ್ಮನ್ನು ಹರಸಿ ಕಾಯಮ್ಮ.
ಅಲ್ಲೆಲ್ಲವಾ ಇಲ್ಲಿ ಬಾ.
ಇಲ್ಲಿ ಚೆನ್ನಾಗೈತೆ ಬಿಡ, ಇಲ್ಲಿ ಗಟ್ಟಿ ಐತೆ ನೆಲ.
ಶಂಕರಾಚಾರ್ಯರು ತಪಗೈದು ಶೃಂಗೇರಿಯಲ್ಲಿ ನೆಲೆಯಾದೆ, ಶಾರದೆ ಎಂದು ಹೆಸರಾದೆ, ದುರ್ಗಾದೇವಿ ಜಗದಂಬ.
ಎಲ್ಲವೂ ಅಲ್ಲೇ ಚೆನ್ನಾಗೈತಂತವ. ನಾವೆಲ್ಲ ಬಾಳೆದೆಲೆ ಇಟ್ಕೊಂಡು ಅದಕ್ಕೆ ಪ್ಲಾಸ್ಟಿಕ್ನ ಪ್ಲೇಟ್ ಇದ್ವಲ್ಲಪ್ಪಿ, ಪ್ಲೇಟ್ ಗೊಯ್ಯ.
ಇದಾವು ಮೂಕಾಸುರನ ಇದಾವೆ,
ಆಯ್ತು ಆಯ್ತು. ಇಲ್ಲಿ
ಅವು ನಾಳೆ ಮನೆಗೆ ಹೋದ್ಮೇಲೆ ಓಪನ್ ಮಾಡೋದು, ದೋಸೆ ಹಾಕ್ಯಂಡು ತಿನ್ನಕ್ಕೆ.
ಮೂಕಾಸುರನ ವಧೆಗೈದು ಮೂಕಾಂಬಿಕೆ ಎಂದು ಹೆಸರಾದೆ, ಕೊಲ್ಲೂರಿನಲ್ಲಿ ನೆಲೆಯಾದೆ, ದುರ್ಗಾದೇವಿ ಜಗದಂಬ.
ಬೆಣ್ಣೆ ದೋಸೆ ಒಂದು ಇಡ್ಬೋದಿತ್ತು ನೋಡಿ ನಮ್ಮ ನಮ್ಮ ಭೂಮಿ ನಮ್ಮ ಭೂಮಿ ತಾಯಿಗೆ. ಬೆಣ್ಣೆ ದೋಸೆ, ಆಲೂಗೆಡ್ಡೆ ಪಲ್ಯ.
ಶಂಕರಾಚಾರ್ಯರು ತಪಗೈದು ಶೃಂಗೇರಿಯಲ್ಲಿ ನೆಲೆಯಾದೆ,
ಏ ಪಾಳ ಬೇಕೇ ನೀರು
ಇಸಲ ಮರೆ
ಹ್ಞೂ ರೀ,
ಶಾರದೆ ಎಂದು ಹೆಸರಾದೆ,
ಬರ್ರಿ, ಅಮ್ಮ ಹೂವು ಹಾಕ್ರಿ.
ಹ್ಞೂ ಕಣ್ರಿ.
ಏ ಬಾ ಬಾ ಪ್ರಸಾದ ಶಶಿಮ, ಆ ಪ್ರಸಾದ ಕೊಡು, ಅಲ್ಲಿ ಇಡ್ತೀವಿ, ಅಲ್ಲಿ ಇಟ್ಕಂತೀವಿ.
ದುರ್ಗಾದೇವಿ ಜಗದಂಬ. ಮಹಿಷಾಸುರನ ವಧೆಗೈದು ಚಾಮುಂಡಿ ಎಂದು ಹೆಸರಾದೆ,
ಅಲ್ಲಿ ಒಣಗೈತ
ಎಲ್ಲ ಕುತ್ಕೊಂಡು ಊಟ ಮಾಡ ಅಂದರು.
ಎಲ್ಲೈತೆ
ಮೈಸೂರಿನಲ್ಲಿ
ಒಣಗೈತಲ್ಲಿ
ಪ್ರಸಾದ
ಏ ಚೆನ್ನಾಯ್ತಲ್ಲಿ
ನೆಲೆಯಾದೆ, ದುರ್ಗಾದೇವಿ ಜಗದಂಬ.
ಅಕ್ಕ?
ತೋಟ ಕಣಮ್ಮ ಅದು.
ದೇವಿ ದೇವಿ
ಇದು ಇದಾ
ತೋಟದ ನೀರು
ಜಗದಂಬ,
ಹಾ
ಅಲ್ಲಿ ಇಟ್ಟಿರೋದಾ?
ದುರ್ಗಾದೇವಿ ಜಗದಂಬ.
ಇಲ್ಲಿ ಗದ್ದೆ ಅದಲ್ಲ, ಅದು ಅಮ್ಮನಾಗವು.
ಮತ್ತೆ ಯಾವುದು?
ನೀನ್ ಫೋಟೋ ತಕೊಂಡೆಲ್ಲ ವಿಡಿಯೋ ಮಾಡ್ಕೊಂಡೆ, ಮತ್ ಮಾಡು ಮೊದ್ಲು, ನೀನ್ ಮಾಡ್ಕೊ.
ಇಲ್ಲ ಮಾಡಿಲ್ಲ. ಅಲ್ಲೆಲ್ಲ ಆಗ್ಲಿ, ನಾವು ಊಟ ಮಾಡ್ಕೊಂತ ಮಾಡೋಣ.
ಹಾಂ ಹಾಂ ಮಾಡಿಲ್ಲ ಬಿಡ
ಬ್ಯಾಡ್ರಿ.
ಏ ಪಿಂಕಿ ಪಿಂಕಿ ಮಾಡಿದ್ರೆ
ಬೆಳಗಿಂದ. ಉಪವಾಸ ಅದಳಕ್ಕೆ ಬೆಳಗಿಂದ.
ಅಯ್ಯ ನನಗೆ ಗೊತ್ತಿಲ್ಲ ನಿನ್ ಹಂಗಲ್ಲಮ್ಮ, ಅಕ್ಕಿ ಮತ್ತೆ ಫೋಟೋ ತಕೊಂಡ್ ಅಕ್ಕಿ ವಿಡಿಯೋ ವಿಡಿಯೋ
ಹಾಂ, ಅದು ಆ ಹುಡುಗಿ ಉಪವಾಸ ಐತಿ, ಇಷ್ಟು ಮಾಡಿ ಅವಳು
ಅಂದ್ರೆ ಅವಳು ಯೂಟ್ಯೂಬಿಗೆ
ಮಾಡ್ಕೋಬೇಕಲ್ಲಮ್ಮ.
ಹೆಚ್ಚಾಗೈತೆ.
ಹಾ
ಹಾಕ್ತಾಳಲ್ಲ ವಿಡಿಯೋ, ಅದಕ್ಕೆ ಹೇಳಿ. ಇಶಲಮ್ಮ ಕಳ್ಸ ಬೆಳಗ ಅಮ್ಮಗೆ.
ನಾನು ಎಲ್ಲರ ಹತ್ರನೂ ಈಗ ಪೂಜೆ ಮಾಡಿಸ್ತಾ ಇದ್ದೀನಿ. ಅವರು ಕೆಲವರು ಮಾಡೋಕ್ಕೆ ಹೆದರ್ತಾ ಇರ್ತಾರೆ, ಮಾಡಬೇಕೋ ಬೇಡೋ, ಪೂಜೆ ಕಳಸ ಮುಟ್ಟಬೇಕೋ ಬೇಡೋ. ತುಂಬ ಜನ ಸ್ನೇಹಿತರೆ, ನಾನು ಇವತ್ತೊಂದು ಓಪನಾಗಿ ಒಂದು ಮಾತು ಹೇಳ್ತೀನಿ. ನಾನು ನಾನು ಹೋಟೆಲಲ್ಲಿ ಪೂಜೆ ಮಾಡಿದಾಗ ನೋಡಿದ್ದೀನಿ, ಮನೇಲಿ ಯಾವ್ದಾದ್ರು ವ್ರತ ಮಾಡಿದಾಗ ನೋಡಿದ್ದೀನಿ. ಸುಮಾರು ಜನ ಹೆದರ್ಕೊಂತಾರೆ ಪಾಪ ಅವರಿಗೆ. ಇದ್ದಿದ್ರಲ್ಲೂ ನಾನು ಓಪನ್ನಾಗಿ ಹೇಳ್ತೀನಿ, ಇವತ್ತು ಸತ್ಯವಾದಂಥ ಮಾತು ಹೇಳ್ತೀನಿ.
ನಿನ್ನ
ಗಂಡ ಇಲ್ಲ ಅಂದ ತಕ್ಷಣ ಅವ್ರು ಯಾವುದೂ ಪೂಜೆ ಮಾಡಬಾರ್ದ
ನಮ್ಮ ಶಶಿಲಮ್ಮ ಸಹಿ ಅನ್ಸುತ್ತೆ ಎಲ್ಲರೂ.
ಏಳು
ಮಾಡಬಾರ್ದು ಅನ್ನೋದು ಏನಿದೆ ರೂಲ್ಸ್ ಅಲ್ವಾ?
ಅಲ್ಲಿ ಹೋಗಿ ನೋಡು, ಗದ್ದೆ ಸಿಕ್ಕೋಬೇಕಾಕತಿ ಇಲ್ಲಿ.
ನಾನು ಆ ಥರ ಭಾವನೆನೇ ಇಲ್ಲ ಸ್ನೇಹಿತರೆ.
ಕಾಲ್ ನೋಡು ಎಲ್ಲಿ ತನಕ ಹೋಗಿದಾರ ಅಂತ.
ನಾನು ಈ ಸಲ ಮಂಗ್ ದೀಪಾವಳಿ ಹಬ್ಬಕ್ಕೂ ಸಹ ನಾನು ಎಲ್ಲರಿಗೂ ಒಂದೇ ಸಲ ನಾನು ಅವರಿಗೆ ಅರಿಶಿನ, ಅವರಿಗೆ ಕುಂಕುಮ ಏನೇ ಆಗಲಿ ಕೊಟ್ಟಿರೋದು.
ಇಲ್ಲಾರ ಪೂಜೆ ಮಾಡಿಲ್ಲ ನಮ್ಮಮ್ಮ, ಇಲ್ಲಾರೆ ಮಾಡ್ಬೋದಿತ್ತು.
ನಾನು ಇಲ್ಲ ಅಂತ ಹೇಳಿ ಕೊಡಬಾರ್ದು ಅಂತ ಏನಿಲ್ಲ ಸ್ನೇಹಿತರೆ.
ಒಂದು ಗಟ್ಟಿ ಇತ್ತು, ಒಣ ಒಣಗಿದ್ದು.
ಹೆಣ್ಮಕ್ಳು ಹುಟ್ಟುತ್ತಾನೆ ಮಂಗಳಕಾರಿಣಿ ಅವರು.
ಎಲ್ಲ ಸೀದಾ ಮಧ್ಯಕ್ಕೆ ಹೋಗ್ಬಿಡ್ತಾ, ನಾನು ಅಲ್ಲಿಗೆ ಹೋಗ್ಬಿಡ್ತೀನಿ ನಡಿ.
ಸರ್ವ ಮಂಗಳ ಅಂತಂದೇಳಿ ಆ ದೇವಿ ಸರ್ವ ಮಂಗಳ ಮಾಂಗಲ್ಯ ಅಂದಮೇಲೆ
ಅಲ್ಲ ಅಲ್ಲಾರಿನ ಬಂದ್ರೆ ತುಳಿಯೋದು ಮಾಡೋದು ಮಾಡ್ತಾರೆ, ಇಲ್ಲ
ಪಿಂಕಿ ನಮ್ಮನ್ನೆಲ್ಲ ಕವರ್ ಮಾಡಿ, ಬರೀ ಒಂದೇ ಹತ್ರ ಮಾಡ್ಬೇಡ, ಎಲ್ಲ ಸುತ್ತ.
ಎಲ್ಲರಿಗೂ ಒಳ್ಳೇದನ್ನೇ ಮಾಡಬೇಕು ಆ ತಾಯಿ. ಹಾಗಾಗಿ ನಾವು ಅವಳ ಹತ್ರ ಭಿನ್ನ ಭೇದ ಇಲ್ಲ. ಅವರಿಲ್ಲ ಇವರಿಲ್ಲ, ಅವರಿಲ್ದವರು ಇವರಿಲ್ದವರು, ಏನೋ ಒಂಥರ ಮೂಢನಂಬಿಕೆ ಭಾವನೆ. ನಾನು ಯಾವುದೇ ಪೂಜೆಯಲ್ಲಿ ನಾನು ಆಚರಣೆ ಮಾಡೋದಿಲ್ಲ. ನನ್ನ ಪ್ರಕಾರ ಎಲ್ಲರೂ ಒಂದೇ ಅಂತ ಹೇಳಿ ನನ್ನ ಭಾವನೆ. ಗಂಡ ಇಲ್ಲದವರು ಅಂತ ಹೇಳಿ ನಾನು ಯಾರಿಗೂ ಭಿನ್ನ ಭೇದ ಮಾಡೋದಿಲ್ಲ. ನನ್ನ ನಾನು ಯಾವತ್ತೂ ಅದನ್ನ ನಾನು ಫಾಲೋ ಮಾಡೋದಿಲ್ಲ. ಅವ್ರು ಹೆದರ್ತಾರೆ ನೋಡಿ, ಈಗೂ ಸಹ ನಾವು ಮಾಡಬಾರ್ದೇನೋ ಕಣಮ್ಮ ಅಂತ ಇದ್ದಾರೆ. ನಮ್ಗೆ ಎಷ್ಟು ಬೇಜಾರಾಯಿತು ಅಂದರೆ, ಆ ಥರ ಅನ್ಕನ್ಲೇಬೇಡಿ, ನೀವು ಮಾಡಿ ಪೂಜೆ ಎಲ್ಲರೂ ಮಾಡಿ, ನಿಮ್ಮ ಮನೇಲೂ ನೀವು ಮಾಡಿ ಅಂತಲೇ ನಾನು ಅವ್ರಿಗೆ ಹೇಳ್ತೀನಿ.
ನಿನ ಕಂದ ನಾನೆಂದು
ಬಾರ, ಕಂಕಣ ಕಟ್ಟಿಸ್ಕೊಬ.
ತಗ ಕಟ್ಟು ದಾರ ಇಲ್ಲ, ಇದ್ರಾಗ ಐತಿ ನೋಡಿ ದಾರ,
ನೋಡಮ್ಮ.
ವಿಡಿಯೋ ಕೊಡಪ್ಪ, ಮೊಬೈಲ್ ಕೊಡಿ ಈ ಕಡೆ.
ಇದ್ರ ದಾರ ಐತಿ ನೋಡಿ ನಂದ್ರ ಕಟ್ಟೆ.
ಇದಾವ ಇದಾವ ದಾರ ಬೇರೆ ಇತ್ತಿಲ್ಲಿ.
ಮನೆ ಉಣ್ಣಲ್ಲ
ನಮ್ಮೆಲ್ಲವ ಬೈತೈತೆ, ಎಲ್ಲರೂ ಬೇಗ ಬೇಗ ಊಟ ಮಾಡಿರಿ, ಮಳೆ ಬರ್ತೈತೆ, ಜಲದಿನ ಇಟ್ಕೊಡ್ರಿ ನಮಗೆಲ್ಲ ಅಂತ ಕೂಗ್ತೈತೆ ನಮ್ಮೆಲ್ಲವ.
ಬಾ, ಇಲ್ಲ ತಟ್ಟೆ ಹಿಡ್ಕೊಂಡು ಕೊಡ ನಮಗಿಲ್ಲ. ಏ ಶಶಿಮ ಇಲ್ಲ ಕೊಡ್ಬಾ ನಮಗೆ.
ಹಾಗಾಗಿ ಬೇಗ ಬೇಗ ಮಾಡ್ಕೊಂಡು ಹೋಗೋಣ. ಮಠಕ್ಕೆ ಹೋಗ್ಬೇಕು ಅವ್ರಿಗೆ, ರಾಂಪುರಕ್ಕೆ ಹೋಗ್ಬೇಕು, ಮಠ ನೋಡಬೇಕು, ಅಜ್ಜನ ನೋಡ್ಬೇಕು. ಅವರು ಹಾಲಜ್ಜನ ನೋಡೋ ತನಕ ಅವ್ರು ಹಂಗೆಯ. ಅವ್ರಿಗೆ ತೋರಿಸಲಿಲ್ಲ ಅಂದ್ರೆ ಅವ್ರ ಸಮಾಧಾನ ಆಗೋದೇ ಇಲ್ಲ ಅವರು.
ಈಗ ಪೂಜೆ ಮಾಡ್ತಾ ಇದ್ದಾಗ ನನ್ನ ಮಗನ ಕರೆದೆ, ಅವನು ಸಹ ಪೂಜೆ ಮಾಡೋಕ್ಕೆ ಬಂದ. ಈಗಿನ ಮಕ್ಕಳಿಗೆ ನಾವೇನೇ ಹೇಳಿದ್ರು ಅವರು ಸುಮ್ಮನೆ ನಿಗ್ಲೆಕ್ಟ್ ಮಾಡ್ತಿರ್ತಾರೆ, ನಿಧಾನ. ನಾವು ಕರೆದ ತಕ್ಷಣ ಬರೋದೇ ಇಲ್ಲ ಸ್ನೇಹಿತರೆ. ಈಗ ನಾವು ರಾಂಪುರದ ದುರ್ಗಾಂಬಿಕಾ ದೇವಸ್ಥಾನಕ್ಕೆ ಬಂದ್ವಿ. ಹಾಲಜ್ಜಂದೆಲ್ಲ ವೀಡಿಯೋ ಮಾಡಿದ್ದೀನಿ ನಿಮಗೆ. ಕಲ್ಮಠ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಹಾಲಜ್ಜನ ಮಾತ್ರ ಅಲ್ಲಿ ಊರ ಹೊರಗಿನ ನಮ್ಮ ವಿಶ್ವೇಶ್ವರ ಸ್ವಾಮಿಗಳ ಒಂದು ಲೈವನ್ನು ಮಾಡಿದೆ ನಿಮ್ಗೆ ಅವತ್ತೇ. ಈಗ ರಾಂಪುರ ದುರ್ಗಮ್ಮನ ಒಂದು ದೇವಸ್ಥಾನ ಸಂಜೆ ಮಹಾಮಂಗಳಾರತಿ ಆಗ್ತಾಯಿತ್ತು, ಬಂದ್ವಿ. ಇದು ಒಳಗೆ ಉದ್ಭವ ಆಗಿರೋಂಥ ಒಂದು ಮೂರ್ತಿ ಇದು ದುರ್ಗಾಂಬಿಕಾ ದೇವಾಲಯ. ಯಾರು ಪ್ರತಿಷ್ಠಾಪನೆ ಮಾಡಿಲ್ಲ, ಇನ್ನೊಂದು ವಿಗ್ರಹ ಮಾತ್ರ ಪ್ರತಿಷ್ಠಾಪನೆ ಆಗಿರೋದು. ತುಂಬ ಶ್ರೇಷ್ಠವಾದಂಥ ಒಂದು ದೇವಾಲಯ ಇದು. ನಮ್ಮ ಒಂದು ಭೂಮಿ ಹುಣ್ಣಿಮೆಯ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಯಿತು ಅಂತ ನನ್ನ ಭಾವನೆ ಸ್ನೇಹಿತರೆ. ಯಾರಾದರೂ ಹೊಸಬ್ರು ನಮ್ಮ ಯೂಟ್ಯೂಬ್ ಚಾನಲ್ಗೆ ಬಂದಿದ್ದರೆ ಲೈಕ್, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ನೀವೆಲ್ಲ ನನ್ನ ಒಂದು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯದ ಒಂದು ಧನ್ಯವಾದಗಳನ್ನು ತಿಳಿಸ್ತೀನಿ ಸ್ನೇಹಿತರೆ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.